ಹಾಯ್ ಫ್ರೆಂಡ್ಸ್, ನೀವು ಆರ್ಟ್ ಆಫ್ ಲಿವಿಂಗಿಗೆ ಹೋಗಿದ್ರೆ ಒಂದು ಒಳ್ಳೆ ಕುಂಬಳಕಾಯಿ ಸಾರು, ಬಣ್ಣದ ಸೌತೆಕಾಯಿ ಸಾರನ್ನು ಹಾಕಿ ಒಳ್ಳೊಳ್ಳೆ ಪಲ್ಯಗಳೆಲ್ಲ ಹಾಕಿ ನಮಗೆ ತೃಪ್ತಿಗೊಳಿಸ್ತಾರಲ್ಲ, ಅಂಥ ಸಾರನ್ನು ತಿನ್ನಬೇಕು ಅಂತಂದರೆ ಈ ರೆಸಿಪಿ ನೋಡಿ. ಇದು ಫಟಾಫಟ್ಟು ಮಾಡ್ಬೋದು, ಜೊತೆಗೆ ತುಂಬ ಕೆಲಸ ಕಡಿಮೆ ಕೆಲಸದಲ್ಲಿ ಕೂಡ ಮಾಡಬಹುದು. ಬನ್ನಿರಿ ತೋರಿಸ್ತೀನಿ ಹೆಂಗೆ ಅಂತ. ಬಣ್ಣದ ಸೌತೆಕಾಯಿನ ದೊಡ್ಡ ದೊಡ್ಡ ಹೋಳು ಮಾಡ್ಕೋಬಹುದು. ನನಗೆ ಸ್ವಲ್ಪ ಅಭ್ಯಾಸ ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ಟೊಮೆಟೊನ ಹಿಂಗೆ ಅಗ್ಲವಾಗಿ ಸ್ಲೈಸ್ ಮಾಡ್ಕೊಂಬಿಟ್ರಿ, ಅಲ್ಲಿ ಟೈಮ್ ಉಳೀತು. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿಗೆ ಹೈಬ್ರಿಡ್ ಬೆಳ್ಳುಳ್ಳಿ ಆದರೂ ಪರವಾಗಿಲ್ಲ ಅಂತ ಒಂದು ಸರಿ ಒಂದು ಪೆಟ್ಟು ಕೊಟ್ಟಿದ್ದೀನಿ ಅಷ್ಟೇ. ಬೆಳ್ಳುಳ್ಳಿ ಕೂಡ ಒಂಥರ ಉದ್ದುದ್ದವಾಗಿ ಸಿಗ್ಬೇಕು ನಮಗೆ ಸಾರಲ್ಲಿ. ಈಗ ತುಪ್ಪ ಒಂದು ಸ್ಪೂನು, ಎಣ್ಣೆ ಒಂದು ಸ್ಪೂನ್ ಹಾಕಿ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡೆ. ಯಾರೋ ಪುಣ್ಯಾತ್ಮರು ಎಣ್ಣೆಲಿ ಕರೆದ್ರೆ ಮಾತ್ರ ಸಾರು ರುಚಿ ಆಗುತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ ಇತ್ತೀಚೆಗೆ. ಬಟ್ ನಾನು ಸ್ವಲ್ಪ ಸುಮ್ಮನೆ ಆಡಿಸ್ಕೊಂಡೆ ಅಷ್ಟೇ, ಸುಮ್ಮನೆ ನಾಮಕಾವಾಸ್ತೆ. ತಕ್ಷಣಕ್ಕೆ ನಾನು ನಾನು ಕಾಯಿಗಳು ಮತ್ತು ಟೊಮೆಟೊನ ಹಾಕ್ಕೊಂಡ್ಬಿಡ್ತೀನಿ. ಈ ಈರುಳ್ಳಿ ಟೊಮೆಟೊನ ಸರಿಯಾಗಿ ಎಣ್ಣೆಯಲ್ಲಿ ಒಂದು ಗ್ರೇವಿ ಆಗೋ ತನಕ ಬಾಡಿಸಿದ್ರೆ ಮಾತ್ರ ಟೇಸ್ಟ್ ಬರುತ್ತೆ ಸಾರಿಗೆ ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ. ಈ ಥರ ದೊಡ್ಡ ದೊಡ್ಡ ಹೋಳ್ಗಳು ಮಾಡಿ ನೀರು ಹಾಕಿ ಗಪ್ಪು ಮುಚ್ಚಿಟ್ಬಿಟ್ರು ಕೂಡ ಅದರದ್ದು ಎಲ್ಲ ತರಕಾರಿಗಳ ಸ್ವಾದ ಸಾರಿಗೆ ಬಿಟ್ಟೇ ಬಿಡುತ್ತೆ. ನ್ಯೂಟ್ರಿಷನ್ ವಿಡಿಯೋಗಳ ಪ್ರಕಾರ ಎಣ್ಣೆಯಲ್ಲಿ ಕರೆದಿರೋಂತಹ ತರಕಾರಿಗಳದ್ದು ನ್ಯೂಟ್ರಿಷನ್ ಎಲ್ಲ ಲಾಸ್ ಆಗುತ್ತೆ. ಈ ಥರ ನೀರಲ್ಲಿ ಬೇಯಿಸ್ಕೊಂಡು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿರೋಂತಹ ಅಡುಗೆ ರುಚಿಯಾಗಿಯೂ ಇರುತ್ತೆ, ಪ್ಲಸ್ ನ್ಯೂಟ್ರಿಷನ್ ಲಾಸು ತುಂಬ ಕಡಿಮೆ ಆಗುತ್ತಂತೆ. ಬೇಳೆ ಸಾರಿನ ಟೇಸ್ಟ್ ಗೊತ್ತಾಗಬೇಕು ಅಂದರೆ ಒಂದೇ ತರಕಾರಿ ಹಾಕ್ಕೋಬೇಕು. ಆದರೂ ನಾನು ನಿನ್ನೆ ಸ್ವಲ್ಪ ಉಳಿದಿತ್ತು ಅಂತ ಒಂದು ಸ್ವಲ್ಪ ಡ್ರಮ್ ಸ್ಟಿಕ್ ಹಾಕ್ಕೊಂಡೆ. ಈಗ ಒಂದು ಗಪ್ಪಿಗೆ ತಟ್ಟೆ ಮುಚ್ಚಿಬಿಟ್ಟು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡೆ. ಇದಕ್ಕೆ ಒನ್ ಟೀ ಸ್ಪೂನು ಹಳದಿ, ಒನ್ ಟೀ ಸ್ಪೂನು ಉಪ್ಪು, ಯಾಕಂದರೆ ಕಾಯಿಗೆ ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ ಹಾಕ್ಕೊಳ್ಳೇಬೇಕು. ಈಗ ಮತ್ತೆ ತಟ್ಟೆನ ಗಪ್ಪಗೆ ಮುಚ್ಚಿಬಿಟ್ಟು ಬೆಳ್ಳುಳ್ಳಿ ಕಲ್ಲಿನ ಕುಟ್ಟಣಿಗೆನ ಅದ್ರ ಮೇಲೆ ಮುಚ್ಚಿ ಹತ್ತು ನಿಮಿಷ ಮರ್ತು ಬಿಡ್ರಿ. ಆದರೆ ಫ್ಲೇಮ್ ಮಾತ್ರ ಲೋ ಆಗಿಡಬೇಕು. ನಾನು ತಿಂಡಿಗೆ ಹಣ್ಣು ತಿನ್ನೋದು ಜಾಸ್ತಿ, ಸಪೋಟ ಮತ್ತು ಸೇಬು ತಿಂದೆ. ಬರೀ ಹತ್ತು ಅಥವಾ ಒಂದು ಹನ್ನೆರಡು ನಿಮಿಷ ಗಪ್ಪಗೆ ಮುಚ್ಚಿಟ್ಟಿದ್ದಕ್ಕೆ ಕುಕ್ಕರ್ ಥರ ಎಫೆಕ್ಟು, ಎಲ್ಲ ತರಕಾರಿ, ಟೊಮ್ಯಾಟೊ, ಡ್ರಮ್ ಸ್ಟಿಕ್ ಎಲ್ಲ ನೀಟಾಗಿ ಬೆಂದ್ಕೊಂಬಂದಿದೆ. ಈಗ ಟಿಪ್ಸ್ ಏನಪ್ಪ ಅಂತಂದರೆ, ಬೇಳೆ ಸಾರಿನ ಪುಡಿನ ಒಂದು ನಾರ್ಮಲ್ ಸ್ಪೂನಲ್ಲಿ ಹಾಕಬೇಕು, ತುಂಬ ಅತಿಯಾಗಿ ಹಾಕಂಗಿಲ್ಲ. ಖಾರ ಒಂದು ಮೀಡಿಯಮ್ ಸ್ಪೂನಲ್ಲಿ, ಆಮೇಲೆ ಸ್ವಲ್ಪ ಒಂದು ಸಣ್ಣ ಗೋಲಿಯಂತಹ ಬೆಲ್ಲ ಹಾಕಬೇಕು. ಹಾಗೂ ಹುಣಸೆ ಹಣ್ಣನ್ನು ನೆನೆಸೋ ಅವಶ್ಯಕತೆ ಇಲ್ಲ. ಒಂದು ಮೂರ್ನಾಲ್ಕು ಬಟ್ಟು ಹುಣಸೆ ಹಣ್ಣನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಸಾರಿನ ಪುಡಿ ಜಾಸ್ತಿ ಹಾಕಂಗಿಲ್ಲ. ಹುಣಸೆ ಹಣ್ಣು ಕೂಡ ಮೂರ್ನಾಲ್ಕು ಬಟ್ಟನ್ನು ಹೆಚ್ಚಿಬಿಟ್ಟೇ ಹಾಕಬೇಕು. ಇದೆಲ್ಲ ಒಂದು ಸ್ವಲ್ಪ ಸಾರನ್ನು ಚೆನ್ನಾಗಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನಾನು ಮುಂಚೆ ಈ ಸಾರಿನ ಪುಡಿ ಎಮ್ ಟಿ ಆರ್ದಲ್ವಾ, ಆ ಬ್ರ್ಯಾಂಡಿಂದು ಈ ಬ್ರ್ಯಾಂಡಿಂದು ಅಂತ ಜಾಸ್ತಿ ಪುಡಿ ಹಾಕಿ ಎಲ್ಲ ಸ್ಟೆಪ್ಸು ಸರಿ ಮಾಡಿ ಪುಡಿ ಜಾಸ್ತಿ ಹಾಕಿ ಸಾರಿನ ಟೇಸ್ಟ್ ಕೆಡಿಸ್ಬಿಡ್ತಾ ಇದ್ದೆ. ನ್ಯೂಟ್ರಿಷನ್ ಲಾಸ್ ಆಗಬಾರ್ದು ಅಂತ ಬರೀ ಮೂರು ವಿಷಲಲ್ಲಿ ತೆಗ್ದಿರೋಂಥ ಬೇಳೆ ಇದನ್ನು ನನ್ನ ಮ್ಯಾಶರ್ ಸಹಾಯ, ಕುಕ್ಕರಿಗೆ ಕೊಡೋಲ್ಲ ಕೆಲಸ, ನಾನು ನಂದು ಮ್ಯಾಶರ್ ಸಹಾಯದಿಂದ ಚೆನ್ನಾಗಿ ಪೇಸ್ಟ್ ಮಾಡ್ಕೋತೀನಿ. ಇವಾಗ ಈ ಬೆಂದಿರೋ ತರಕಾರಿಗೆ ಈ ಬೆಂದಿರೋ ಬೇಳೆಯನ್ನು ಹಾಕಿ, ಇನ್ನೂ ಸ್ವಲ್ಪ ನೀರು ಬೇಕಿದ್ದರೆ ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ.
ಕುಕ್ಕರಲ್ಲಿ ಮೂರೇ ವಿಷಲ್ ಸಾಕು ಅಂತ ಹೇಳಿದೆ, ಆದರೆ ಟ್ರಿಕ್ಸ್ ಏನು ಅಂತಂದರೆ ಸ್ಟವ್ ಮೇಲೆ ಮೂರು ವಿಷಲ್ ಮಾಡಿ ಆ ಬಿಸಿ ಸ್ಟವ್ ಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡಬೇಕು. ಆವಾಗ ಮಾತ್ರ ಬೇಳೆ ಆ ಲೆವೆಲಿಗೆ ಬಂದಿರುತ್ತೆ, ಇಲ್ಲಾಂದರೆ ಬೆಂದಿರಲ್ಲ ಬೇಳೆ. ಈಗ ಎರಡನೇ ಬಾರಿಗೆ ನಾನು ಗಪ್ಪಗೆ ತಟ್ಟೆನ ಮುಚ್ಚಿ ಭಾರ ಇಟ್ಬಿಟ್ಟು ಒಂದು ಅಥವಾ ಎರಡು ನಿಮಿಷ ಹೈ ಫ್ಲೇಮ್ ಮಾಡಿ ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಡ್ತೀನಿ. ಈಗ ಫೈನ್ ಆರ್ಟ್ ಆಫ್ ಲಿವಿಂಗ್ ಸಾರು ರೆಡಿಯಾಗಿದೆ ನೋಡ್ರಿ ಫ್ರೆಂಡ್ಸ್. ನಾನು ಎರಡನೇ ಬಾರಿಗೆ ಮತ್ತೆ ತಟ್ಟೆ ಮುಚ್ಚಿ ಯಾಕೆ ಕುದಿಸ್ಕೊಂಡಿದ್ದು ಅಂತಂದರೆ ಬೇಳೆಕಾಯಿ ಎಲ್ಲ ಹೊಂದ್ಕೊಂಡು ಬರಲಿ, ಬೇಳೆ ಇನ್ನೂ ಹೀಟಲ್ಲಿ ಮ್ಯಾಶ್ ಆಗಲಿ ಅಂತ. ನೀವು ಬೇಕಿದ್ದರೆ ಒಂದು ಒಂದು ಜೋರು ಉರಿಯಲ್ಲೇ ಒಂದು ಕುದಿ ಬರ್ಸಿ ನಿಲ್ಲಿಸ್ಬಿಡ್ಬೋದು. ಮತ್ತು ನನಗೆ ಸ್ವಲ್ಪ ಬೇಳೆ ದಪ್ಪ ದಪ್ಪಗಿದ್ದರೆ ಓಕೆ, ಎಲ್ಲರಿಗೂ ಕೆಲವರಿಗೆಲ್ಲ ಇನ್ನೂ ಚೆನ್ನಾಗಿ ನುಣ್ಣಗಾಗಬೇಕು ಅಂದರೆ ನೀವು ಮ್ಯಾಶರಿಂದನೇ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡಿ, ಕುಕ್ಕರ್ಗೆ ಡಿಪೆಂಡ್ ಆಗಬೇಡಿ. ಒಂದು ಕಾಸಿನ ಕೆಲಸ ಹೆಚ್ಚಿಗೆ ಆಗ್ಬೋದು, ಆದರೆ ಎರಡು ಕಾಸಿನ ಆರೋಗ್ಯ ಸಿಗುತ್ತೆ. ನವಿಲೇನೋ ಕುಣಿಬೇಕು, ಕೋಗಿಲೆಯೋ ಹಾಡಬೇಕು, ಅಪ್ಪನೋ ದುಡಿಬೇಕು, ಅವ್ವನೋ ಹಡಿಬೇಕು, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೆ, ಲೋಕಕ್ಕೆ ಪ್ರಳಯ ಬರುತ್ತೈತೆ. ನವಿಲೇನೋ ಕುಣಿಬೇಕು, ಕೋಗಿಲೆಯೋ ಹಾಡಬೇಕು, ಅಪ್ಪನೋ ದುಡಿಬೇಕು, ಅವ್ವನೋ ಹಡಿಬೇಕು, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೆ, ಲೋಕಕ್ಕೆ ಪ್ರಳಯ ಬರುತ್ತೈತೆ.
ಟಂಡನ್ ಟಡನ್ ಟಂಡನ್.